Friends, welcome back to my channel. ತುಂಬ ದಿವಸ ಆಯಿತು, ಒಂದು 3-4 ಡೇಸ್ ಆಯಿತು ನಾನು ವ್ಲಾಗನ್ನು ಹಾಕಿದೆ. ವ್ಲಾಗ್ ಮಾಡೋಕ್ಕೆ ಆಗ್ತಿಲ್ಲ, ಯಾಕಂದರೆ ಫುಲ್ ಬ್ಯುಸಿ ಇದ್ದೀನಿ. ಬೆಳಗ್ಗೆ ಆದರೆ ತಿಂಡಿ ಮಾಡು, ಪಾತ್ರೆ ತೊಳಿ, ಮಧ್ಯಾಹ್ನ ಅಡುಗೆ ಮಾಡು, ಪಾತ್ರೆ ತೊಳಿ, ಹಾಗೆ ಬಟ್ಟೆ ಒಗೆಯೋದು, ಮನೆ ಕೆಲಸ, ಹಾಗೆ ಮಧ್ಯದಲ್ಲಿ ಫ್ರೀ ಇದ್ದರೆ ಪ್ರಾಗ್ಯಂಗೆ ಓದಿಸೋದು, ಹಾಗೆ ಮದುವೆ ಬೇರೆ ಬಂತಲ್ಲ ಅದರ ಪ್ರಿಪ್ರೇಷನು, ಹಾಗೆ ಸೀರೆ ಕುಚ್ಚ ಕಟ್ತಾ ಇದ್ದೀನಿ, ಅದು ಕೂಡ ಚೂರುಂಟು, ಇನ್ನೂ ಫಿನಿಶ್ ಆಗಿಲ್ಲ, ಇವಾಗ ಒಂದು ಸ್ವಲ್ಪ ಉಂಟು. ಹಾಗೆ ಒಂಥರ ಇಡೀ ತಲೆಯೆಲ್ಲ ಒಂಥರ ಚೌ ಚೌ ಬಾತ್ ಥರ ಆಗೋಗಿದೆ. ತಲೆ ಕೆಟ್ಟ ಗೊಬ್ಬರ ಆಗೋದೊಂದು ಬಾಕಿ, ಹೇಗೆ ಆಗ್ತದೆ, ಎಂತ ರೆಡಿ ಆಗೋದು, ಆ ಥರ ಎಲ್ಲ ಒಂಥರ ಏನೋ ಹೇಳ್ಬೋದು ಟೆನ್ಷನ್ ಆಗ್ತಾ ಉಂಟು. ಯಾಕಂದರೆ ಮದುವೆ ಟೈಮ್ ಬಂತಲ್ಲ, ಮಕ್ಕಳನ್ನ ಹೇಗೆ ರೆಡಿ ಮಾಡೋದು, ಹಾಗೆ ಇನ್ನೂ ಕೂಡ ಕೆಲವೊಂದು ಪರ್ಚೇಸಿಂಗ್ ಇದೆ, ಆಗಲಿಲ್ಲ, ಇನ್ನು ಐಬ್ರೋಸ್ ಮಾಡ್ಕೋಬೇಕು, ಹಾಗೆ ಹೇರಿಗೆ ಮೆಹಂದಿ ಹಾಕ್ಕೋಬೇಕು, ತುಂಬಾ ಕೆಲಸ ಉಂಟು. ಹಾಗೆ ಅದೇ ಟೈಮಲ್ಲಿ ಮದುವೆ ಆಗಿ ನೆಕ್ಸ್ಟ್ ಡೇ ಅಲ್ಲ, ಅದರ ನೆಕ್ಸ್ಟ್ ಡೇಯಿಂದ ಪ್ರಾಗ್ಯಂಗೆ ಎಕ್ಸಾಮ್ ಶುರು ಆಗುತ್ತೆ. ಓರಲ್ಲಿಂದ ಸ್ಟಾರ್ಟ್ 17th. 15th ಮದುವೆ, 16th ನಾವು ರಿಟರ್ನ್ ಮ್ಯಾಂಗ್ಳೂರು ಬರಲೇಬೇಕು. ಹಾಗೆ ಒಂಥರ ಏನೋ ಫುಲ್ ಒಂಥರ ಇಡೀ ತಲೆ ಒಂಥರ ಗಜ್ಜಿಲ್ ಬಿಜ್ಜಿಲ್ ಗಜ್ಜಿಲ್ ಬಿಜ್ಜಿಲ್ ಆಗಿದೆ. ಹಾಗಾಗಿ ವ್ಲಾಗ್ ಮಾಡೋ ಮೂಡೇ ಇಲ್ಲ, ಎಡಿಟಿಂಗ್ ಮಾಡೋ ಟೈಮ್ ಕೂಡ ನನಗಿಲ್ಲ, ಹಾಗಾಗಿ ವ್ಲಾಗ್ ಹಾಕಿಲ್ಲ. I hope ನನ್ನ ಪೊಸಿಷನ್ ಹೇಗಿದೆ ಅಂತ ನೀವು ಅರ್ಥ ಮಾಡ್ಕೋಬೋದು ಅಂದ್ಕೊತೀನಿ. ಮತ್ತೆ ಏನು ಗೊತ್ತಾ, ವ್ಲಾಗೆಲ್ಲ ಹಾಕಿ ಮೊಬೈಲು ಸ್ವಲ್ಪ ಎಲ್ಲ ಕ್ಲಿಯರ್ ಮಾಡಿ ಇಟ್ಕೋಬೇಕು. ಯಾಕಂದರೆ ನಾನು ಮನೆಗೆ ಹೋದಾಗಿಂದ ವಿಡಿಯೋ ಮಾಡ್ಕೋತೀನಿ, ಆದರೆ ಯಾವುದೇ ರೀತಿ ಎಡಿಟಿಂಗ್ ಮಾಡಲ್ಲ. ಯಾಕಂದರೆ ಒಂಚೂರು ಟೈಮ್ ಇಲ್ಲ ಎಡಿಟಿಂಗ್ ಮಾಡೋಕ್ಕೆ. ನಾನು ವಿಡಿಯೋ ಮಾಡ್ಬೋದು, ಬಟ್ ಎಡಿಟಿಂಗ್ ಮಾಡ್ತಾ ಕೂತ್ರೆ ಮನೆಯಲ್ಲಿ ಒದೆಗಳು ಬೀಳ್ತದೆ ಅಷ್ಟೇ. ಹಾಗಾಗಿ ನಾನು ಕಂಪ್ಲೀಟ್ ಮದುವೆದೇ ಇರಲಿ ಅಥವಾ ಏನು ಮದುವೆಗಿಂತ ಮುಂಚೆ ನಮ್ಮ ಏನು ನಡೆಯುತ್ತೆ ಅದೆಲ್ಲನೂ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಇಟ್ಕೊತೀನಿ. ನಾನು ಮದುವೆ ಆಗಿ ಬಂದಮೇಲೆ ಎಲ್ಲವನ್ನ ಒಂದೊಂದೇ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಎಕ್ಸಾಮ್ ಇದ್ದರೆ ನನಗೆ ಪ್ರಾಗ್ಯ ಸ್ಕೂಲಿಗೆ ಹೋದಾಗ ಟೈಮ್ ಇರುತ್ತಲ್ವ, ಆವಾಗ ಎಡಿಟ್ ಮಾಡಿ ಹಾಕ್ತೀನಿ. ಮತ್ತು ಸಂಜೆ ಅವಳು ಬಂದಾಗ ಸೇಮ್ ರೊಟೀನ್, ಅವಳಿಗೆ ಓದಿಸ್ಕೋಬೇಕು. ಹಾಗೆ ಓರಲ್ ಆದಮೇಲೆ ಮತ್ತು 30 ತನಕ ಎಕ್ಸಾಮ್ ಉಂಟು. ಸೊ ಫುಲ್ ಬ್ಯುಸಿ ಇದ್ದೀನಿ. 30 ಆದಮೇಲೆ ನೋಡಿ 1 2, ಆಮೇಲೆ 2 ಇಂದ ರಜಾ ಸಿಗ್ಬೋದು ಸ್ಕೂಲು. ಮತ್ತು ನನ್ನ ಚಿಕ್ಕಮ್ಮನ ಮಗಳ ಮದುವೆ, ಮತ್ತು ಅದಕ್ಕೆ ಯಾವ ಸೀರೆ ತಗೊಳ್ಳಿ, ಮತ್ತು ಅದನ್ನು ಬ್ಲೌಸ್ ಹೊಲ್ಸೋಕೆ ಕೊಡು, ಮತ್ತು ಅದೇ ಸೀರೆ ಕುಚ್ಚ ಕಟ್ಟು, ಮತ್ತು ಮಕ್ಳಿಗೆ ಡ್ರೆಸ್ ತಗೋ, ಇದೇ ಆಗುತ್ತೆ. ತುಂಬ ಒಂಥರ ಕನ್ಫ್ಯೂಸ್ ಆಗಿದ್ದೀನಿ ನಾನು, ಆ ಥರ ಉಂಟು ಪೊಸಿಷನು. ಇನ್ನು ಮೆಹಂದಿ ಕೋನ್ ತಗೋಬೇಕು, ಮೆಹಂದಿ ಹಾಕಬೇಕು, ಊರಿಗೆ ಹೋಗಿ ಅಲ್ಲೇ ಹಾಕುದಾ ಮೆಹಂದಿ, ಇಲ್ಲೇ ಹಾಕ್ಕೊಂಡು ಹೋಗ್ಲಾ, ಎಲ್ಲ ಕನ್ಫ್ಯೂಸ್ ಒಂಥರ.
ಏನು ಮಾಡೋದಂತ ಒಂಥರ ತಲೆಗೆ ಹೋಗ್ತಾ ಇಲ್ಲ. ಇನ್ನು ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು. ಇನ್ನು ಹಸ್ಬೆಂಡ್ ಅವ್ರು ಇನ್ನೂ ಬಟ್ಟೆನೇ ತಗೊಂಡಿಲ್ಲ, ಅವರಿಗೆ ಬಟ್ಟೆ ತಗೋಬೇಕು. ಅವ್ರು ತಗೊಂಡು ಬರ್ತಾರೆ, ಆದರೂ ತಗೊಳ್ಬೇಕಲ್ವ. ಹಾಗಾಗಿ ತುಂಬ ಒಂಥರ ಈ ಥರ ಇದೆ ನನ್ನ ಪೊಸಿಷನು ಇವಾಗ. ಸೊ ಇವಾಗ ಮೆಹಂದಿ ಕಲಸಿಟ್ಟಿದ್ದೀನಿ. ಬೆಳಗ್ಗೆನೇ ನಾನು ಸ್ನಾನ ಆಯಿತು, ಆದ್ರೂ ಮೆಹಂದಿ ಕಲಸಿಟ್ಟಿದ್ದೀನಿ. ಮೆಹಂದಿ ಇವತ್ತು ಹಾಕ್ಕೊಂಡು ನಾಳೆ ಇಂಡಿಗೋ ಪೌಡರ್ ತಂದು ಅದನ್ನು ಹಾಕ್ಕೊಳ್ಳುವ ಅಂತಿದ್ದೀನಿ. ನೋಡಬೇಕು ಎಂತ ಆಗ್ತದೆ ಅಂತ ಹೇಳಿ. ಇವತ್ತಂತೂ ಮೆಹಂದಿ ಹಾಕ್ಕೊಳ್ಳೋದು ಅಟ್ಲೀಸ್ಟ್ ಒಂದು 4 ಅವರ್ಸ್ ಆದರೂ ಬಿಡಬೇಕು. ಹಾಗೆ ಇವಾಗ ಮೆಹಂದಿ ಹಾಕ್ಕೊಳ್ತೀನಿ. ಹಾಗೆ ನಾಳೆ ಸ್ವಲ್ಪ ಪರ್ಚೇಸಿಂಗ್ ಕೂಡ ಉಂಟು ನನಗೆ, ಹೋಗುವಂತಿದ್ದೀನಿ, ಟೈಮ್ ಇಲ್ಲ. ಅಕ್ಕ ಫ್ರೈಡೇ ಬರ್ತಾಳೆ, ಸೊ ನಾನು ಫ್ರೈಡೇ ಹೋಗುವ ಅಂತ ಇದ್ದೀನಿ. ಒಂದು 1.5 ಡೇಸ್ ಪ್ರಾಗ್ಯಂಗೆ ಸ್ಕೂಲ್ ರಜೆ ಆಗುತ್ತೆ. ನೋಡಬೇಕು ಎಂತೆಲ್ಲ ಆಗ್ತದೆ ಅಂತ ಹೇಳಿ. ಪ್ರಾಗ್ಯ ಸ್ವಲ್ಪ ಕೆಮ್ತಾ ಇದ್ದಾಳೆ ಇವತ್ತು ಕೂಡ, ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಕೆಮ್ಮು ಶುರುವಾಗಿದೆ. ಅದು ಒಂದು ತಲೆ ಬಿಸಿ ಆಗ್ತಾ ಉಂಟು, ಏನಾದರೂ ಕೆಮ್ಮು ಶುರುವಾಗಿ ಜಾಸ್ತಿ ಆದರೆ ಅಂತ ಹೇಳಿ. ಮತ್ತು ಮಳೆ ಅಲ್ವಾ ಸಿಕ್ಕಾಪಟ್ಟೆ, ಇವಾಗ ಒಂದು 3 ಡೇಸಿಂದ ಸಿಕ್ಕಾಪಟ್ಟೆ ಮಳೆ ಉಂಟು. ಹಾಗೆ ಒಂದು ಫೌಂಡೇಶನ್ ಕ್ರೀಮ್ ಕೂಡ ಆರ್ಡರ್ ಮಾಡಿದ್ದೀನಿ ಮಾಮಾ ಅರ್ತ್ ಅವರದ್ದು. ನೋಡುವ ಬಂದಾಗ ಅದು ಓಪನ್ ಮಾಡಿ ಹೇಗೆ ರಿವ್ಯೂ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಈಗ ನಾನು ಫಸ್ಟು ತಲೆಗೊಂದು ಮೆಹಂದಿ ಹಾಕೊತೀನಿ. ಲೇಟ್ ಆದರೆ ಮತ್ತೆ 4 o'clock ಪ್ರಾಗ್ಯ ಬರ್ತಾಳೆ, ಅಷ್ಟರೊಳಗೆ ನಾನು ತಲೆ ವಾಶ್ ಮಾಡಬೇಕು. ತಲೆ ಮಾತ್ರ ವಾಶ್ ಮಾಡ್ತೀನಿ, ಯಾಕಂದರೆ ನಂದು ಆಲ್ರೆಡಿ ಸ್ನಾನ ಆಗೋಗ್ಬಿಡ್ತು. ಸ್ನಾನ ಆಗಿ ಪೂಜೆ ಆಗಿ ತಿಂಡಿ, ಇವತ್ತು ಹೆಸರು ಕಾಳು, ಇದು ಏನು ಹೇಳ್ತೀವಿ ಪದಂಗಿ, ತುಳುವಲ್ಲಿ ಪದಂಗಿ ಹೇಳ್ತೀರಲ್ಲ ನೀವು, ಹೆಸರು ಬೇಯಿಸಿದ್ದು, ಅದಿವತ್ತು ತಿಂಡಿ. ಹಾಗೆ ಹಸ್ಬೆಂಡು ತಿಂಡಿ ತಿಂದು ಹೋಗಿ ಆಯಿತು. ನಾನೀಗ ಅದು ಹೆಸರು ಕಾಳು ಬೇಯಿಸಿದ ನೀರುಂಟು, ಅದರಲ್ಲೊಂದು ಟೊಮೆಟೊ ಸಾರು ಮಾಡುವ ಅಂತ ಇದ್ದೀನಿ. ನೋಡುವ, ಬೇಗ ಬೇಗ ಒಂಚೂರು ಕುಚ್ಚ ಕಟ್ಟು ಸಹ ಇದೆ, ಅದನ್ನು ಫಿನಿಶ್ ಮಾಡ್ಕೋಬೇಕು ಇವತ್ತು. ಹಾಗೆ ಸ್ಯಾರಿಗೆಲ್ಲ ಐರನ್ ಮಾಡಿ ಬ್ಯಾಗಿಗೆ ಹಾಕಿ ಇಡಬೇಕು ಒಂದೊಂದೊಂದೊಂದೇ. ನೋಡುವ ಎಂತೆಲ್ಲ ಆಗ್ತದಂತ. ಫುಲ್ ಬ್ಯುಸಿ ಇದ್ದೀನಿ, ತಲೆ ಒಂಥರ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬೋದು, ಆ ಥರ ಆಗಿದೆ. ಓಕೆ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ನಾಡಿದ್ದು ಹೋಗೋದ್ರೊಳಗೆ ಒಂದು ವ್ಲಾಗ್ ಹಾಕಿ ಹೋಗ್ತೀನಿ. ಮತ್ತು ನಾನು ಇನ್ನು ಮದುವೆಯಿಂದ ಬಂದಮೇಲೆ ವ್ಲಾಗನ್ನು ಹಾಕ್ತೀನಿ, ಏನೇನು ವಿಡಿಯೋ ಮಾಡಿದ್ದೀನಿ. ಮದುವೆದ ಆಲ್ಮೋಸ್ಟ್ ನಂಗೆ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅನ್ಕೊತೀನಿ, ಯಾಕಂದರೆ ಬಂದವರು ಹೋದವ್ರನ್ನೆಲ್ಲ ಮಾತಾಡಿಸ್ಬೇಕು, ಬ್ಯುಸಿ ಇರ್ತೀವಿ. ಹಾಗೆ ಎಲ್ಲವನ್ನ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಮತ್ತು ಮದುವೆದು ವಿಡಿಯೋ ಎಲ್ಲ ಬರುತ್ತಲ್ಲ, ಆವಾಗ ನೋಡುವ. ಅದನ್ನೆಲ್ಲ ಒಂದು ಪೆನ್ಡ್ರೈವ್ಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಅಪ್ಲೋಡ್ ಮಾಡ್ತೀನಿ. ಅದು ಲೇಟ್ ಆಗ್ಬೋದು, ನೋಡುವ ಏನಾಗ್ತದೆ ಅಂತ. ಫಸ್ಟ್ ಹೇಳುದಿಲ್ಲ ನಾನು, ಮತ್ತೆ ನೋಡುವ, ಓಕೆನಾ? ಓಕೆ, ಈಗ ಫಸ್ಟ್ ಮೆಹಂದಿ ಹಾಕೊಂಡು ಬರ್ತೀನಿ.
ಓಕೆ, ಹೇರಿಗೆ ಮೆಹಂದಿ ಎಲ್ಲ ಹಾಕೊಂಡಾಯ್ತು. ಇದು ಒಂದು 3 ಅವರ್ಸ್ ಆದರೂ ಬಿಡಬೇಕು, ಇಲ್ಲ ಒಂದು 4 ಅವರ್ಸ್ ಬಿಟ್ರೂ ಓಕೆ. ಅಟ್ಲೀಸ್ಟ್ ನೀವು ಮಿನಿಮಮ್ 3 ಅವರ್ಸ್ ಬಿಡಲೇಬೇಕು ಇದು ಹೇರ್ ಕಲರ್ ಆಗಲಿಕ್ಕೆ. ಸೊ ಬೇರೆ ಮೆಹಂದಿ ಪೌಡರ್ಗಳೆಲ್ಲ ಬರುತ್ತಲ್ಲ, ಎಂತಂದರೆ ನೀವು ಹಾಕಿ ಒಂದು ಅರ್ಧ ಗಂಟೆಯಲ್ಲಿ ಎಷ್ಟು ಕಲರ್ ಬರ್ತದೆ ಅಂದರೆ ತುಂಬ ಡಾರ್ಕ್ ಕಲರ್ ಬರುತ್ತೆ, ಮತ್ತು ಕೈಯೆಲ್ಲ ತುಂಬ ಡಾರ್ಕ್ ಆಗಿ ಬರ್ತದೆ. ಸೊ ಅಂಥ ಮೆಹಂದಿನ ನೀವು ಯಾವತ್ತೂ ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಕೆಮಿಕಲ್ ಆಗಿರುತ್ತೆ. ಅಂಥ ಮೆಹಂದಿ ಯಾವತ್ತೂ ಹಾಕಬೇಡಿ. ಯಾವತ್ತೂ ಲೇಟಾಗಿ ನಿಮಗೆ ಕಲರ್ ಬರುತ್ತೆ, ಅದು ನ್ಯಾಚುರಲ್ ಆಗಿರುತ್ತೆ. ಯಾವಾಗ ಬೇಗ ಬೇಗ ಮೆಹಂದಿ ಕಲರ್ ಬಂದು ಬೇಗ ಹೇರ್ ತುಂಬ ಡಾರ್ಕ್ ರೆಡ್ ಆಗುತ್ತೆ, ಸೊ ಅದು ನ್ಯಾಚುರಲ್ ಆಗಿ ಇಲ್ಲದೆ ಇರುವಂಥದ್ದು. ಅದರಲ್ಲಿ ತುಂಬ ಕೆಮಿಕಲ್ ಇರುತ್ತೆ, ಅದರಿಂದ ನಿಮ್ಮ ಹೇರಿಗೆ ಇನ್ನೂ ತುಂಬ ವೈಟ್ ಹೇರ್ಸ್ ಇದ್ದರೆ ಇನ್ನೂ ವೈಟ್ ಹೇರ್ಸ್ ಆಗುತ್ತೆ. ಸೊ ಇದನ್ನ ನೋಡಿಕೊಂಡು ಯೂಸ್ ಮಾಡಿ ಮೆಹಂದಿ. ಹಾಗೆ ನಾನು ಇನ್ನೊಂದು 3 ಅವರ್ಸ್ ಬಿಟ್ಟು ವಾಶ್ ಮಾಡ್ತೀನಿ. ಹಾಗೆ ಈಗ ಒಂದು ಟೊಮೆಟೊ ಸಾರು ಮಾಡುವ ಅಂತೇಳಿ, ಸ್ವಲ್ಪ ಕುಂಬಳಕಾಯಿ ಸಾರು ಉಂಟು, ಹಾಗೆ ಬೇಳೆ ಬೇಯಿಸಿದ ನೀರುಂಟಲ್ಲ ಅದರಲ್ಲಿ ಒಂದು ರಸಂ ಮಾಡುವ ಅಂತೇಳಿ. ಹಾಗೆ ಸೀರೆಗೆ ಕುಚ್ಚ ಕಟ್ಟಲಿಕ್ಕೆ ಉಂಟು, ಸ್ವಲ್ಪನೇ ಇರೋದು, ಅದನ್ನು ಫಿನಿಶ್ ಮಾಡಬೇಕು. ಇದು ಅಕ್ಕಂದು ಸೀರೆ, ಇಲ್ಲಿ ನೋಡಿ. ಇದಕ್ಕೆ ಮಾತ್ರ ನಾನು ಡಬಲ್ ಶೇಡಲ್ಲಿ ಮಾಡಿದ್ದೀನಿ, 2 ಕಲರಲ್ಲಿ ಹಾಕಿದ್ದೀನಿ. ಅಂದರೆ ಮತ್ತೆಲ್ಲದಕ್ಕೂ ನಾನು ಸಿಂಗಲ್ ಕಲರ್ ಹಾಕಿದ್ದೆ, ಯಾಕಂದರೆ ನನಗೆ ಟೈಮ್ ಇಲ್ಲ, ಸ್ವಲ್ಪ ದೂರ ದೂರ ಮಾಡಿದ್ದೀನಿ. ಇದು ನೋಡಿ, ಇದಕ್ಕೆ ಮಾತ್ರ 2. ಇದು ಅಕ್ಕನ ಸೀರೆ, ಯಾಕಂದರೆ ಸ್ವಲ್ಪ ಅವಳಿಗೆ ಖುಷಿ ಆಗಬೇಕಲ್ಲ, ತಂಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾಳಂತ, ಅದಕ್ಕೋಸ್ಕರ ನಾನು ಅವಳಿಗೆ ಮಾತ್ರ ಇಲ್ಲಿ ನೋಡಿ ಈ ಥರ 2 ಕಲರಲ್ಲಿ ಮಾಡಿದ್ದೀನಿ. ಹಾಗೆ ನನ್ನ ಸೀರೆಗೆಲ್ಲ ಒಂದೊಂದೇ ಕಲರ್, ನನ್ನ ಸೀರೆಗೆ ಈ ಥರ ಮಾಡಿದ್ದೀನಿ ನೋಡಿ, ಗ್ರೀನಲ್ಲಿ ಒಂದೇ ಕಲರ್ ಎಲ್ಲ ಇದೆ. ಸೇಮ್ ಇನ್ನೊಂದು ಸೇಮ್ ಸೀರೆ ಕಲರ್ ಅದನ್ನೇ ಮಾಡಿದ್ದೀನಿ. ಇನ್ನು ಇದನ್ನು ಐರನ್ ಮಾಡಿ ಇಡಬೇಕು. ಈಗ ಫಸ್ಟ್ ಅದೊಂದು ಫಿನಿಶ್ ಮಾಡಿಕೊಂಡು ಮತ್ತೆ ಮೂರನ್ನು ಐರನ್ ಮಾಡಿ ಬ್ಯಾಗಿಗೆ ಹಾಕಿ ಇಟ್ಬಿಡುವ ಅಂತ ಹೇಳಿ.
ಇವಾಗ ಟೊಮೆಟೊ ಸಾರು ಮಾಡಲಿಕ್ಕೆ ಮಸಾಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಡ್ರೈ ಆಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ನು ಪೌಡ್ರ್ ಮಾಡ್ಕೋಬೇಕು. ಹಾಗೆ ಒಂದು ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಅದೇ ಪ್ಯೂರಿಯನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಸ್ವಲ್ಪ ಅರಶಿನ ಕೂಡ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಆಯಿತು. ಇವಾಗ ಆಲ್ಮೋಸ್ಟ್ ನೋಡಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಪೌಡ್ರು ಮಾಡ್ಕೊಂಡಿರೋದೇನಿದೆ ಅದನ್ನು ಹಾಕಿಬಿಟ್ಟು ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹುಣಸೆ ಹುಳಿ ಹಾಕಿ, ಹಾಗೆ ಉಪ್ಪು, ಹಾಗೆ ಸ್ವಲ್ಪ ಬೆಲ್ಲ ಹಾಕಿದರೆ ಟೊಮೆಟೊ ರಸಮ್ ರೆಡಿ ಆಯಿತು. ಸಿಂಪಲಾಗಿ ತುಂಬ ಟೇಸ್ಟ್ ಆಗುತ್ತೆ, ನಿಮ್ಮ ಮನೆಯಲ್ಲೂ ನೀವು ಟ್ರೈ ಮಾಡಿ. ಹಾಗೆ ಇದರೊಂದಿಗೆ ಇವತ್ತಿನ ಒಂದು ಸಣ್ಣ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಬರ್ತದೆ, ವೆಯ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.